ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ. ಕರ್ನಾಟಕದ 28 ಕ್ಷೇತ್ರದಲ್ಲಿ ಫಸ್ಟ್ ಫೇಸ್ 14 ಕ್ಷೇತ್ರ ಮುಗಿದಿದೆ. ಸೆಕೆಂಡ್ ಫೇಸ್ 7ನೇ ತಾರೀಕು ಮತದಾನ. One of the high voltage constituency Ballari. Sriramulu versus Tukaram. ನಾವಿವತ್ತು ಮಾಜಿ ಸಚಿವರಾದಂಥ ಶ್ರೀರಾಮುಲು ಅವ್ರ ಜೊತೆ ಇದ್ದೀವಿ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ.
ಹೇಗೆ ನಡೀತಾ ಇದೆ ಸರ್ ಪ್ರಚಾರ?
ಸರ್ ಚೆನ್ನಾಗಿ ನಡೀತದೆ. 2 ತಿಂಗಳಿಂದ ಪ್ರಚಾರವನ್ನು ಮಾಡ್ತಾ ಇದ್ದೀವಿ ನಾವು. ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ 2 ಮಂದಿ ಶಾಸಕರಿದ್ದೀವಿ. ಒಂದು JDSನ ಶಾಸಕರಾದಂಥ ಲಿಂಗರಾಜ್ ನಾಯಕರು, ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಕೃಷ್ಣ ನಾಯಕರು, 2 ಮಂದಿ ಶಾಸಕರಿದ್ದರು. ಬಾಕಿ ಉಳಿದಂಥವರೆಲ್ಲ ಕೂಡ ಕಾಂಗ್ರೆಸ್ ಇದ್ದಾರೆ. ಕಳೆದ ಚುನಾವಣೆಗಳಲ್ಲಿ ಈ ಚುನಾವಣೆ ಕಂಪೇರ್ ಮಾಡಿದ್ರೆ 2.5 ಲಕ್ಷ ಓಟು ಮುಂದಕ್ಕಿದ್ದಾರೆ ಅವರು. ಹಂಗಾಗಿ ಜನರು ಈ ಸಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಬೇಕು, ನಾವು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಈ ಬಾರಿ ಶ್ರೀರಾಮುಲು ಗೆಲ್ಲಿಸ್ಬೇಕನ್ನೋ ಸಂಕಲ್ಪವನ್ನು ಜನರು ಮಾಡಿರೋ ಕಾರಣ ವಿಶ್ವಾಸ ಇದೆ. ಇವತ್ತು ಕಳೆದ 1999ರಲ್ಲಿ ಇಲ್ಲಿ ತನಕ ಕೂಡ ಜನರು ನಮ್ಗೆ ಆಶೀರ್ವಾದ ಮಾಡ್ಕೊಂತ ಬಂದಾರೆ. ಯಾವತ್ತಿವತ್ತು ಜನರು ಆಶೀರ್ವಾದ ಮಾಡ್ಕೊಂಡು ಅವತ್ತೆಲ್ಲ ಕೂಡ ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಮಾಡಿರೋ ಕಾರಣ ಇವತ್ತು ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಬಳ್ಳಾರಿಯಿಂದ ಶ್ರೀರಾಮುಲು ಆಯ್ಕೆ ಆಗ್ಬೇಕನ್ನೋಂಥ ತೀರ್ಮಾನ ಜನರು ತಗೊಂಡಿದ್ದಾರೆ.
ಶ್ರೀರಾಮುಲು ಅವರು ಅಂದ ತಕ್ಷಣ 1999 ಸುಷ್ಮಾ ಸ್ವರಾಜ್ ಅವರ ಚುನಾವಣೆ, ಅವತ್ತಿನಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ ಜನರ ಮಧ್ಯೆ ಇದ್ದೀರಾ. ಹ್ಯೂಜ್ ರೆಸ್ಪಾನ್ಸ್. ಈ ಬಿಸಿಲು ಚುನಾವಣಾ ಕಾವನ್ನು ಮೀರಿಸ್ತಾ ಇದೆ ರಾಜ್ಯದಲ್ಲಿ. ಜನರ ಈ ಒಂದು ಪ್ರೀತಿ ವಿಶ್ವಾಸಕ್ಕೆ ಏನಂತೀರಾ ಸರ್?
ಇವತ್ತು ರಾಮುಲು ಮುಂಚೆಯಿಂದ ಕೂಡ ರಾಜಕೀಯವಾಗಿ ಜನ್ಮ ಕೊಟ್ಟಿರೋಂಥದ್ದು, ಎಲ್ಲ ನನಗೆ ಸ್ಥಾನ ಕೊಟ್ಟಿರೋಂಥದ್ದು ಬಳ್ಳಾರಿ ಜಿಲ್ಲೆ. ಹಂಗಾಗಿ ಇವತ್ತು ಬಳ್ಳಾರಿ ಜಿಲ್ಲೆ ಜನರಿಗೆ ನನಗೆ ಒಂದು ಅನ್ಯೋನ್ಯವಾದಂಥ ಸಂಬಂಧ, ರಾಜಕಾರಣ ಹೊರತುಪಡಿಸಿ ಕೂಡ ಇವತ್ತು ಒಂದು ರೀತಿ ನಮಗೆ ಒಂದು ಅಟ್ಯಾಚ್ಮೆಂಟ್ ಸಂಬಂಧಗಳು ಜಾಸ್ತಿ ಇದಾವೆ. ಇವತ್ತು ಇಲ್ಲಿದ್ದಂಥವ್ರು ಜಾತ್ಯತೀತವಾಗಿ ಪ್ರೀತಿ ಮಾಡ್ತಾರೆ. ಎಷ್ಟೇ ಮೀಸಲು ಕ್ಷೇತ್ರ ಆಗಿದ್ರು ಕೂಡ ಮುಂಚೆಯಿಂದ ಕೂಡ ಭಾಳಷ್ಟು ಮಂದಿ ಹುಡುಗರು, ಹಿರಿಯರು ಎಲ್ಲರೂ ಕೂಡ ರಾಮುಲು ಒಳ್ಳೇದಾಗಬೇಕನ್ನೋದು ಫಸ್ಟ್ ಅಜೆಂಡಾ ಅವರು ಮುಂಚೆಯಿಂದ ಕೂಡ. ಹಂಗಾಗಿ ಆ ಪ್ರೀತಿ ವಿಶ್ವಾಸನ ಇಡಿಸ್ಕೊಂತ ಬಂದು ಬೇರೆ ಬೇರೆ ಕಾರಣಗಳಿಂದ ಇವತ್ತು ಕಳೆದ ಚುನಾವಣೆಯಲ್ಲಿ ಸೋತೋದ್ವಿ. ಈ ಸಾರಿ ಜನರ ಕೈ ಹಿಡ್ಕೋಬೇಕು. ರಾಮುಲು ಕಷ್ಟ ಕಾಲದಲ್ಲಿದ್ದಾರೆ, ಎಂಥ ಪರಿಸ್ಥಿತಿಯಲ್ಲೂ ರಾಮುಲವ್ರನ್ನ ಕೈ ಬಿಡಬಾರ್ದು. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಸೋತೋಗಿದ್ದಾನೆ, ಪಾರ್ಟಿ ಅವಕಾಶ ಮಾಡಿಕೊಟ್ಟಿದ್ದೆ. ಹಂಗಾಗಿ ರಾಮುಲು ಗೆಲ್ಲಿಸ್ಬೇಕನ್ನಂತ ಸಂಕಲ್ಪ ಜನರು ಮಾಡಿರೋ ಕಾರಣ ಈ ಸಾರಿ ಗೆಲುವಾಗುತ್ತೆ.
ಮತ್ತೊಂದು ಕಡೆ ಖುಷಿ ಅನ್ಸೋದು ಪ್ರಧಾನಿ ಮೋದಿ ಮತ್ತು ನಿಮ್ಮ ಒಡನಾಟ. ಸಾಕಷ್ಟು ವೇದಿಕೆಗಳು ನೋಡಿದೀವಿ, ನಿಮ್ಮನ್ನ ಮಾತಾಡ್ಸೋ ರೀತಿನೇ ವಿಶೇಷವಾಗಿರುತ್ತೆ. ಏನ್ ಚರ್ಚೆ ಆಗುತ್ತೆ ಆ ಸಂದರ್ಭದಲ್ಲಿ?
ನನಗೆ ಮೋದಿಜಿಯವರು ಕಳೆದ 25-30 ವರ್ಷದಿಂದ ನನಗೆ ಗುಜರಾತಿನ ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ, ಅದಕ್ಕಿಂತ ಮುಂಚೆ ಕೂಡ ಭಾಳಷ್ಟು ಪರಿಚಯ ಇರ್ತದೆ ನನಗೆ. ಹಂಗಾಗಿ ಮುಂಚೆ ಕೂಡ ಕರ್ನಾಟಕ ಬರೋಂಥ ಟೈಮಲ್ಲಿ ನನಗೆ ಒಂದು ಅವಕಾಶ ಪಾರ್ಟಿ ಮಾಡಿಕೊಡ್ತಾ ಇತ್ತು. ಕರ್ನಾಟಕದಲ್ಲಿ ಎಲ್ಲೇ ಪ್ರವಾಸ ಮಾಡಿದ್ರು ರಾಮುಲು ಅವರು ಅವ್ರ ಜೊತೆಲಿ ಹೋಗ್ಬೇಕನ್ನಂಥದ್ದು. ಅವ್ರ ಜೊತೆಲಿ ಸಾಕಷ್ಟು ನಾನು ಒಂದು ವಾರ ಗಟ್ಟಲೆ ಯಾವಾಗ ಚುನಾವಣೆ ಬರ್ತಾರೆ 2-3 ದಿನ ಸಮಯವನ್ನು ಅವ್ರ ಜೊತೆಲಿ ಕಳೀತಾ ಇದ್ದೆ. ಹಂಗಾಗಿ ರಾಮುಲು ಅವ್ರ ಬಗ್ಗೆ ಕಳೆದ 2014ರಲ್ಲಿ ಕೂಡ ನಾನು ಗೆಲ್ಲಿಸಿ ಕಳಿಸಿದಂಥ ಟೈಮಲ್ಲಿ ಕೂಡ ಅವರು ಮೊದಲೇ ಬಾರಿ ಪ್ರಧಾನಮಂತ್ರಿಗಳು ಆಗಿದ್ದರು. ಅವತ್ತು ಕೂಡ ರಾಮುಲು ಅವ್ರ ಬಗ್ಗೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ಜೊತೆಲಿ ಎಲ್ಲಿ ಕಂಡ್ರೆ ಕೂಡ ದೋಸ್ ಕೈಸಾಯ ಅನ್ನೋಂಥದ್ದು. ಹಂಗಾಗಿ ಮುಂಚೆಯಿಂದ ಕೂಡ ಆ ಅಭಿಮಾನ ಇದೆ.
ಹಂಗೆ ಕಳೆದ ಚುನಾವಣೆಯಲ್ಲಿ ಸೋತಂಥ ಟೈಮಲ್ಲಿಗಳು ಭಾಳ ನೋವು ಪಟ್ಟು ನನಗೆ ಒಂದ್ಸಲ ಡೆಲ್ಲಿಗೆ ಹೋಗಿದ್ದೆ. ರಾಮುಲು ಯಾಕೆ ಹಿಂಗಾಯಿತು, ಹಿಂಗೆ ಆಗಬಾರ್ದಾಯ್ತು ನಿನಗೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಆಯ್ತು ಸರ್, ಇದು ಆಗಿದೆ, ಬೇರೆ ಬೇರೆ ಕಾರಣದಿಂದ ಸೋತೋಗುತ್ತೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡೋಣ, ಮುಂದಕ್ಕೆ ದೇವರಿದ್ದಾರೆ ಅಂತ ಹೇಳಿದ್ರು. ಅವರೇ ಇವತ್ತು ನನಗೆ ಅವಕಾಶವನ್ನು ಮಾಡಿಕೊಟ್ರು. ಯಡಿಯೂರಪ್ಪರು ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿಜಿಯವರು ಅವಕಾಶವನ್ನು ಮಾಡಿಕೊಟ್ರು. ಮಾಡಿಕೊಟ್ಟ ನಂತರ ಕೂಡ ಮೊನ್ನೆ ಕಂಡಂಥ ಟೈಮಲ್ಲಿ ರಾಮುಲು ಖಂಡಿತವಾಗಿ ನನ್ನ ವಿಶ್ವಾಸ ಇದೆ, ನೀನು ಗೆದ್ದು ಡೆಲ್ಲಿಗೆ ಬರ್ತೀಯ ಅಂತ.
ಖುಷಿ ಅನ್ಸುತ್ತೆ ಸರ್. ಮತ್ತೊಂದ್ ಕಡೆ ನಿಮ್ಮ ಸಹೋದರಿ ಕೂಡ ಹಿಂದೂಪುರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಹೇಗೆ ನಡೀತಾ ಇದೆ ಅಲ್ಲೆಲ್ಲ?
ಸರ್, ನನಗೆ ಅದರ ಬಗ್ಗೆ ಗೊತ್ತಿಲ್ಲ. ಮುಂಚೆ ಬಳ್ಳಾರಿ ಜಿಲ್ಲೆಯಿಂದ ಎಷ್ಟೇ ಮೀಸಲು ಕ್ಷೇತ್ರದಲ್ಲಿ ಅವರು ಇಲ್ಲೇ ನಿಂತಿದ್ರು, ಇಲ್ಲೇ ಗೆದ್ದಿದ್ರು. ಅವರು ಯಜಮಾನರ ಮನೆ, ಅವ್ರ ಗಂಡನ ಮನೆ ಆಂಧ್ರ ಪ್ರದೇಶ ಆಗಿರೋ ಕಾರಣ ಪುನಃ ಅವರು ಬೇರೆ ಬೇರೆ ಕಾರಣಗಳಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿ ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಹಂಗಾಗಿ ಅವರು ತವರು ಯಜಮಾನರ ಮನೆಯವರು, ಅತ್ತೆ ಮನೆಯವರು ಆಂಧ್ರ ಕರ್ಕೊಂಡೋಗಿ ಅಲ್ಲೇ ಅವರು YS Jaganmohan Reddy ಅವರಿಗೆ ಅವ್ರಿಗೆ ಸನ್ನಿಹಿತರಾಗಿರೋದು, ಅವರು ಆಂಧ್ರದಲ್ಲಿ ಪಾಲಿಟಿಕ್ಸ್ ಮಾಡಿ ಅಷ್ಟೇ ಗೊತ್ತಾಗಲಿ. ನಾನು ಬೇರೆ ಅದರ ವಿಚಾರ
ಇರ್ಲಿ ಸರ್, ಇರ್ಲಿ ಸರ್. ಮತ್ತೊಂದ್ ಕಡೆ ಬಿಜೆಪಿಗೆ ನರೇಂದ್ರ ಮೋದಿ ಅವರು ಪ್ಲಸ್, ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಗ್ಯಾರಂಟಿ ಪ್ಲಸ್. ಈ ಬಾರಿ ಬಳ್ಳಾರಿ ಏನಾಗುತ್ತೆ, ಹೇಗೆ ನಡೀತಾ ಇದೆ ಅಂತ?
ನೋಡಿ, ನರೇಂದ್ರ ಮೋದಿನೇ ಈ ದೇಶಕ್ಕೆ ದೊಡ್ಡ ಗ್ಯಾರಂಟಿ. ಯಾಕಂದ್ರೆ ಕೋವಿಡ್ ಬಂದಂಥ ಟೈಮಲ್ಲಿ ನಮ್ಮ ಪ್ರಾಣವನ್ನು ಉಳಿಸಂತ ಕೆಲಸ ಮಾಡಿ, ಅದಕ್ಕೆ ನಾನು ದೊಡ್ಡ ಗ್ಯಾರಂಟಿ ಯಾವ್ದಿಲ್ಲ ಅಂತ ತಿಳ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಅನೇಕ ಗ್ಯಾರಂಟಿಗಳನ್ನು ಹೇಳಲಾರ್ದಂತೆ ಕೊಟ್ಟ. ರೈತರಿಗೆ 6,000 ರೂಪಾಯಿ ಕೊಟ್ಟನ, ಯಡಿಯೂರಪ್ಪ ಇದ್ದಂಥ ಟೈಮಲ್ಲಿ 4,000 ರೂಪಾಯಿ ಕೊಟ್ಟು 10,000 ರೂಪಾಯಿ ಕೊಡ್ತಾ ಇದ್ರು. 80 ಕೋಟಿ ಜನರಿಗೆ ಇವತ್ತು ದೇಶದಲ್ಲಿ ಪ್ರತಿಯೊಬ್ಬರು 5 ಕೆಜಿ ರೈಸ್ ಕೊಟ್ಟನ. ಮುದ್ರಾ ಯೋಜನೆಯಲ್ಲಿ ಸಾಕಷ್ಟು ಯುವಕರು 20 ಲಕ್ಷ ರೂಪಾಯಿ ಲೋನ್ ಕೊಡ್ತಾ ಇದ್ದಾನೆ. ಅನೇಕ ಕಾರ್ಯಕ್ರಮಗಳು ಹೇಳಲಾರ್ದಂತಾನೆ ಕೊಡ್ತಾ ಇದ್ದಾನೆ ನರೇಂದ್ರ ಮೋದಿ ಗ್ಯಾರಂಟಿಗಳು. ಇವತ್ತು ಕಾಂಗ್ರೆಸ್ ಅವರು ಇವತ್ತು ಏನೇನೋ ಗ್ಯಾರಂಟಿಗಳು ಕೊಟ್ಟಾರೋ, ಇವತ್ತು ನಮ್ಮ ದೇಶದ ಬಜೆಟ್ ಎಷ್ಟು? ಸುಮಾರು 45 ಲಕ್ಷ ಕೋಟಿ ಎಷ್ಟು ನಮ್ಮ ಬಜೆಟ್, 45 ಲಕ್ಷ. ಇವತ್ತು ಅವ್ರು ಕೊಟ್ಟಿರೋಂಥ ಗ್ಯಾರಂಟಿಗಳು ಬಜೆಟ್ ಎಷ್ಟು? 1 ಲಕ್ಷ ಕೋಟಿ ಆಗುತ್ತೆ. ಏನು ಇವರೆಲ್ಲ ಇದೆಲ್ಲ ಕೊಟ್ಟು ನನ್ನ ಶ್ರೀಲಂಕಾ ಮಾಡ್ಬೇಕಂತ ಹೊಂಟಾರೆ ಅಂತ ಗೊತ್ತಿಲ್ಲ. ಹಂಗಾಗಿ ಜನರು ಇದ್ರ ಬಗ್ಗೆ ನರೇಂದ್ರ ಮೋದಿಜೇ ಇರೋ ಕಾರಣ, ಅವರೇ ಗ್ಯಾರಂಟಿನೇ ಫಿಕ್ಸ್ ಆಗಿರೋ ಕಾರಣ, ಅವ್ರು ಕಾಂಗ್ರೆಸ್ ಅವ್ರು ಏನು ಗ್ಯಾರಂಟಿ ಕೊಟ್ಟರು ಕೂಡ ನಮ್ಮಲ್ಲ. ಕಳೆದ ಸರ್ಕಾರದಲ್ಲಿ ಗ್ಯಾರಂಟಿಗಳು ಕೊಟ್ಟು ಫೇಲ್ ಆಗಿದ್ದಾರೆ.
ಮತ್ತೊಂದ್ ಕಡೆ ಸರ್, ಕಾರ್ಯಕರ್ತರಲ್ಲ, ಸಾಮಾನ್ಯ ಮತದಾರರು ನಾವು 2 ದಿನದಿಂದ ಮಾತಾಡಿಸ್ತಾ ಇದೀವಿ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ, ಅವ್ರು ಶಾಸಕರಾಗಿದ್ದಾರೆ, ಬೈ ಎಲೆಕ್ಷನ್ ಆಗುತ್ತೆ, ಮತ್ತೆ ಗೊಂದಲಗಳು. ಆದ್ರೆ ಶ್ರೀರಾಮುಲು ಅಂದ್ರೆ ಬಿಜೆಪಿ ಅಭ್ಯರ್ಥಿ ಗೆಲ್ಬೇಕು ಅಂತ ಒಂದಷ್ಟು ಜನ ಕಾರ್ಯಕರ್ತರಲ್ಲ. ಹೇಗೆ ಇದು ಲಾಸ್ಟ್ ಟೈಮ್ ಅಂದ್ರೆ ವಿಧಾನಸಭೆಯಲ್ಲಿ ಆದಂತ ವ್ಯತ್ಯಾಸಕ್ಕೆ ಈ ಬಾರಿ ಸರಿಪಡಿಸಬೇಕು ಅನ್ನೋ ಅಭಿಪ್ರಾಯ.
ಅಂದ್ರೆ ಜನರಿಗೆ ಒಂದು ಕಳೆದ ಚುನಾವಣೆಯಲ್ಲಿ ರಾಮುಲು ಸೋತೋಗ್ಬಿಟ್ಟಾರ. ಸೋತಿದ್ದಕ್ಕೋಸ್ಕರವಾಗಿ ಅವ್ರ ಕೈ ಹಿಡ್ಕೋಬೇಕು. ಯಾಕಂದ್ರೆ ಅನೇಕ 30 ವರ್ಷಗಳ ಕಾಲ ಇಲ್ಲಿ ರಾಜಕಾರಣ ಮಾಡ್ಕೊಂತ ಬಂದಿದ್ದೀನಿ. 1999ರಲ್ಲಿ ನಾನು ಸೋತೋಗಿದ್ದೆ. ಅಂದ್ರೆ ಅದಕ್ಕೆ ಮುಂಚೆ ಕೂಡ ನಾನು 80ರಿಂದ ಕೂಡ ರಾಜಕಾರಣದಲ್ಲಿದ್ದೀನಿ. 99ರಲ್ಲಿ ನಾನು ಅವಕಾಶ ಬಂದಿತ್ತು, ನಿಲ್ಲ MLA ನಿಲ್ಲಂತ ಅವಕಾಶ, ಅವತ್ತು ಸೋತೋಗಿದ್ದೆ. ಸೋತ ಮೇಲೆ ನಾನು ಯಾವತ್ತೂ ಕೂಡ ಸೋಲನ್ನು ಕಂಡೆ. ಮೊನ್ನೆ 23ರಲ್ಲಿ ಸೋತೋಗಿರೋದು. ಅಲ್ಲಿ ಒಂದು ವರ್ಷ ಆಯ್ತು, ಬಹಳಷ್ಟು ನೋವು ಪಟ್ಟಿದ್ದೀನಿ. ಕಾರ್ಯಕರ್ತರು ರಾಮುಲಣ್ಣವ್ರು ಇದ್ರೆ ಒಳ್ಳೇದು ಅಂತೇಳಿ ಭಾವನೆ ಇತ್ತು. ಹಂಗಾಗಿ ಈ ಸಾರಿ ರಾಮುಲಣ್ಣವ್ರು ಗೆಲ್ಲಿಸ್ಬೇಕಂತೇಳಿ ಜನರು ತೀರ್ಮಾನ ತಗೊಂಡಾರೆ.
ಓಕೆ ಒಂದ್ ಕಡೆ ನೀವು ಮತ್ತು ನೇಮಿರಾಜ್ ನಾಯಕ್ ಅವ್ರು ಜೋಡೆತ್ತಾಗಿ ಸಾಕ್ತಿದ್ದೀರಾ, ಮತ್ತೊಂದ್ ಕಡೆ ನಿಮ್ ಸ್ನೇಹಿತರು ವಾಪಸ್ಸು ಬಿಜೆಪಿ, ಎಷ್ಟು ದೊಡ್ಡ ಮಟ್ಟದ ಶಕ್ತಿ?
ನೇಮರಾಜ್ ನಾಯಕರು ನನ್ನ ಹಳೆ ಸ್ನೇಹಿತರು. ಜೊತೆ ನಾವು ರಾಜಕಾರಣಕ್ಕೆ ಕೂಡಿ ಕೂಡಿ ರಾಜಕಾರಣ ಮಾಡಿದಂಥವ್ರು. ಬೇರೆ ಬೇರೆ ಕಾರಣಗಳಿಂದ ಇವತ್ತು ನಮ್ಮಿಂದ ದೂರ ಇದ್ರು. ಮೈತ್ರಿ ಆಗಿರೋ ಕಾರಣ ನಾವು ಇಬ್ಬರು ಕೂಡಿ ಇವತ್ತು ಚುನಾವಣೆ ಮಾಡ್ತೀವಿ. ಹಂಗಾಗಿ ನನಗೆ ವಿಶ್ವಾಸ ಇದೆ, ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಹತ್ತತ್ರ ತುಂಬಾ ಮೆಜಾರಿಟಿ, ದೊಡ್ಡ ಮೆಜಾರಿಟಿ ಕೊಡ್ತಾರೆ.
ಓಕೆ ಸರ್, ಜನಾರ್ದನ್ ರೆಡ್ಡಿ ಅವರು ವಾಪಸ್ ಬಿಜೆಪಿಗೆ ಬಂದಿದ್ದಾರೆ.
ಅವ್ರು ಬಂದಿರೋ ಕಾರಣ ನಮಗೆ ದೊಡ್ಡ ಶಕ್ತಿ ಆಗ್ತಾರೆ.
ದೊಡ್ಡ ಶಕ್ತಿ ಆಗಿ.
ಹಂಗಾಗಿ ನಮ್ಮ ಲೀಡರ್ ಇದ್ದಾರೆ, ಈ ಭಾಗಕ್ಕೆ ಲೀಡರ್ ಇದ್ದಾರೆ.
ಹೌದು.
ಅವ್ರು ಬಂದಿರೋ ಕಾರಣ ನಮ್ಮ ಅನುಕೂಲ ಕೂಡ ಆಗುತ್ತೆ.
ಓಕೆ, ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಮತದಾರರಿಗೆ, ಎಲ್ಲ 8 ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಕೇಳ್ಕೊಳ್ಳೋದಿಷ್ಟೇ, ರಾಮುಲು ಅವರಿಗೆ ತಾವು ಅವಕಾಶ ಮಾಡಿಕೊಡ್ರಿ. ಯಾಕಂದ್ರೆ ನಾನು ಕಷ್ಟ ಕಾಲದಲ್ಲಿದ್ದೀನಿ. ನಾನು ಅನೇಕ ಮಂದಿ ಕಷ್ಟ ಕಾಲದಲ್ಲಿದ್ದಂಥ ಜನರನ್ನ, ರಾಜಕಾರಣಿಗಳು ಅವತ್ತಿನ ಸಂದರ್ಭದಲ್ಲಿ ನಾನು ನಡೆಯುವಂಥ ಟೈಮಲ್ಲಿ ಅನೇಕರಿಗೆ ಸಹಾಯ ಮಾಡ್ಕೊಂತ ಬಂದೀನಿ. ಇವತ್ತು ನನಗೆ ಸ್ವತಃ ನನ್ನ ಕಷ್ಟ ಬಂದಿರೋ ಕಾರಣ ನನ್ನ ಮತದಾರ ದೇವರ ಹತ್ರ ವಿನಂತಿ ಮಾಡ್ಕೊಂಡಿದ್ದೆ, ದಯವಿಟ್ಟು ನನ್ನ ಕೈ ಇಟ್ಕೊಂಡು ಗೆಲ್ಸೋಂಥ ಕೆಲಸ ಮಾಡ್ರಿ.
Okay, thank you, thank you so much sir.